Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವಾಗ ಟೈಮ್ ಬಂದು ಮಾರ್ನಿಂಗ್ 6 AM. ನಾವು ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಇಷ್ಟು ಬೆಳಗ್ಗೆ ಬೆಳಗ್ಗೆನೆ ಎಲ್ಲರೂ ಮನೆ ಅಂದರೆ ನಾನು, ಅಪ್ಪ, ಅಮ್ಮ, ನಿಹಾರಿಕಾ, ಹರಿ ಎಲ್ಲರೂ ಸೇರಿ ಕಡೂರಿಗೆ ಹೋಗ್ತಾಯಿದ್ದೀವಿ. ಅಂದರೆ ಮಂಗಳೂರಲ್ಲಿರುವಂತಹ ಕಡೂರಿಗೆ ಹೋಗ್ತಾಯಿದ್ದೀವಿ. ಏನಕ್ಕಂದರೆ ನಮ್ಮ ಅಣ್ಣ ನನ್ನ ಡೆಲಿವರಿ ಟೈಮಲ್ಲಿ ಏನೂ ತೊಂದರೆ ಇಲ್ಲದೆ, ಯಾವುದೇ ರೀತಿ ಏನು ಅಪಾಯ ಇಲ್ಲದೆ ಡೆಲಿವರಿ ಆದರೆ ಏನಂತಾರಪ್ಪ ಅದಕ್ಕೆ, ಮಡ್ಲಕ್ಕಿ ತುಂಬಿಸ್ತೀನಿ ಅಂತ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ದ. ಅಲ್ಲಿ ದುರ್ಗಾದೇವಿ ಅಂತ ಒಂದು ಫೇಮಸ್ ದೇವಸ್ಥಾನ ಇದೆ, ಅದು ತುಂಬ ಪವರ್ಫುಲ್ ದೇವಸ್ಥಾನ. ಅದಕ್ಕೆ ಹರಕೆ ಮಾಡ್ಕೊಂಡಿದ್ದ, ಅದಕ್ಕೆ ಅದನ್ನು ತೀರಿಸ್ಬೇಕು ಅಂತ ಹೋಗ್ತಾಯಿದ್ದೀವಿ. ಫೋನ್ ಮಾಡಿದ, ಎಲ್ಲರೂ ಬನ್ನಿ ಇವತ್ತಿನ ದಿನ ತೀರ್ಸೋಣ ಅಲ್ಲಿ ಅಂತ. ಅವ್ನು ಬರೋಕ್ಕಾಗಲ್ಲ, ಫ್ರೀ ಟೈಮ್ ಇಲ್ಲ ಅವನಿಗೆ, ಟ್ರೈನಿಂಗ್ ನಡೀತಾರದ್ರಿಂದ ನಮ್ಮನ್ನೇ ಅಲ್ಲಿಗೆ ಬನ್ನಿ ಅಂತ ಹೇಳಿದ್ದ. ಅದಕ್ಕೆ ಎಲ್ಲರೂ ಹೋಗ್ತಾಯಿದ್ದೀವಿ. ಬೆಳಗ್ಗೆನೆ ಬರೋ ಅಷ್ಟರಲ್ಲಿ ಒಂದು 6 ಗಂಟೆ ಆಗಿತ್ತು. ಇನ್ನು ಮಧ್ಯದಲ್ಲೆಲ್ಲೂ ನಿಲ್ಲಿಸಲ್ಲ, ಸ್ಟಾಪ್ ಇಲ್ಲ ಅಂದ್ಬಿಟ್ಟು ಏನಾದರೂ ಲೈಟಾಗಿ ತಿಂಡಿ ಏನಾದರೂ ತಿನ್ಕೊಳ್ಳೋಣ ಅಂತ ಎಲ್ಲರೂ ಇಡ್ಲಿನ ತಿಂತಾಯಿದ್ದೀವಿ. ನಮ್ಮ ಅತ್ತಿಗೆ ಬರಲಿಲ್ಲ, ಏನಕ್ಕಂದ್ರೆ ಅವರು ಪ್ರೆಗ್ನೆಂಟು, ಟ್ರಾವೆಲ್ ಮಾಡೋಂಗಿಲ್ಲ, ಅದಕ್ಕೆ ಅವ್ರು ಬರಲಿಲ್ಲ. ನಾನು ಮತ್ತು ಅಪ್ಪ, ಅಮ್ಮ, ಹರಿ, ನಿಹಾರಿಕಂಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಅವ್ರ ಅಪ್ಪನ ನೋಡಬೇಕು ಅಂತ ಅವಳು ಬರ್ತೀನಿ ಅಂದ್ಲು. ಎರಡೆರಡು ಮನಸ್ಸಲ್ಲಿ ಬಂದಿದ್ದಾಳೆ, ಅಮ್ಮನ ಬಿಟ್ಬಿಟ್ಟು ಹೋಗ್ಬೇಕಲ್ಲ ಅಂತ ಒಂದು ಬೇಜಾರಲ್ಲಿ ಆದ್ರೂ ಕರ್ಕೊಂಡು ಬಂದ್ವಿ. ಇವಾಗ ಕಡೂರು ಹತ್ರ ಬಂದ್ವಿ. ಇವಾಗ ಅಣ್ಣ ಬರಬೇಕು, ಅಣ್ಣಂಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಅಲ್ಲಿ ದೂರದಲ್ಲಿ ನಮ್ಮ ಅಣ್ಣ ಬರ್ತಿದ್ದಾನೆ, ನಿಹಾರಿಕಾ ನೋಡಿಲ್ಲ, ಇವಾಗ ತೋರಿಸ್ತಾ ಇದ್ದೀವಿ ನೋಡಲ್ಲಿ ನಿಮ್ಮ ಪಪ್ಪ ಬರ್ತಿದ್ದಾರೆ ಅಂತ. ಇವಾಗ ಓಡ್ ಹೋಗ್ತಾಳೆ ನೋಡಿ. ಅವರಪ್ಪ ಅಂದರೆ ತುಂಬ ಇಷ್ಟ ಅವಳಿಗೆ. ಯಾವಾಗಲೂ ನೈಟ್ ಮಲಗಿದ್ದೊತ್ತಲ್ಲೆಲ್ಲ ನೆನ್ಸ್ಕೊಂಡು ಅಳ್ತಾ ಇರ್ತಾಳೆ, ಅಪ್ಪ ಬೇಕು ಅಪ್ಪ ಬೇಕು ಅಂತ. ಹೆಂಗೆ ಹೆಂಗೋ ಸಮಾಧಾನ ಮಾಡಿ ನಮ್ಮ ಅತ್ತಿಗೆ ಮಲಗಿಸ್ತಾ ಇರ್ತಾರೆ. ಒಂದು ವರ್ಷ ಟ್ರೈನಿಂಗ್ ಅಂದರೆ ಯಾವ ಮಕ್ಕಳು ತಾನೇ ಇರ್ತಾರೆ ಅಲ್ವಾ, ಮಧ್ಯದಲ್ಲಿ ನೆನೆಸ್ಕೊಳ್ಳೋದು ಅಳೋದು ಇದೇ ಆಗಿರುತ್ತೆ. ಇವಾಗ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಕಡೂರಿಂದ ಆಟೋದಲ್ಲಿ ದುರ್ಗಾದೇವಿ ದೇವಸ್ಥಾನದ ಹತ್ರ ಹೋಗಬೇಕು. ಅಲ್ಲಿಗೆ ಬಂದು ಅಲ್ಲಿಂದ ಯಾವುದಾದ್ರೂ ಆಟೋದಲ್ಲಿ ಹೇಳಿದ್ರೆ, ದುರ್ಗಾದೇವಿ ದೇವಸ್ಥಾನ ಅಂತ ಹೇಳಿದ್ರೆ ಯಾರಾದರೂ ಕರ್ಕೊಂಡು ಹೋಗ್ತಾರೆ. ಇವಾಗ ಅದಕ್ಕೂ ಮುಂಚೆ ನಾವಿಲ್ಲಿ ಮಡ್ಲಕ್ಕಿಗೆ ಏನೇನು ಬೇಕು ಎಲ್ಲ ಪೂಜೆ ಸಾಮಾನುಗಳನ್ನ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಪೂಜೆ ಸಾಮಾನೆಲ್ಲ ತೊಗೊಂಡಿದ್ದಾದಮೇಲೆ ಅಂತೂ ಇಂತೂ ಆಟೋ ಸಿಕ್ತು. ಹೋದ ತಕ್ಷಣ ಆಟೋ ಇತ್ತು, ಅದರಿಂದ ಲೇಟ್ ಆಗಲಿಲ್ಲ, ಬೇಗನೆ ಹೊರಟ್ವಿ. ಏನಿಲ್ಲ ಅಂದರೂ ಒಂದು 5 ಕಿಲೋಮೀಟ್ರ್ ಆಗ್ಬೋದು ಅಂತ ಅನಿಸುತ್ತೆ. ಬಟ್ ಇದೇ ರೀತಿ ಆಟೋದಲ್ಲೇ ಹೋಗಬೇಕು, ಬೇರೆ ಆಟೋಗಳೆಲ್ಲ ಸಿಗೋದಿಲ್ಲ. ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ.
ಈ ದುರ್ಗಾದೇವಿ ದೇವಸ್ಥಾನ ತುಂಬ ಫೇಮಸ್ ಆಗಿದೆ. ಎಲ್ಲ ಕಡೆಯಿಂದನೂ ಜನಗಳು ಬರ್ತಾ ಇರ್ತಾರೆ, ಅಷ್ಟು ಫೇಮಸ್ ಆಗಿದೆ. ನಮ್ಮ ಅಣ್ಣಂಗೂ ಗೊತ್ತಿರಲಿಲ್ಲ, ಯಾರೋ ಫ್ರೆಂಡ್ ಹೇಳಿದ್ರಂತೆ ಇಲ್ಲಿಗೆ ಹರಕೆ ಮಾಡ್ಕೋ ಒಳ್ಳೇದಾಗುತ್ತೆ ಅಂತ, ಅದಕ್ಕೆ ಮಾಡ್ಕೊಂಡಿದ್ದೆ. ಇದೇ ಫಸ್ಟ್ ಟೈಮ್ ನಾವೆಲ್ಲರೂ ಹೋಗ್ತಿರೋದು. ನಮ್ಮ ಅಣ್ಣನೂ ಕೂಡ ಇದೇ ಫಸ್ಟ್ ಟೈಮ್ ಹೋಗ್ತಿರೋದು. ಬಟ್ ಹರಕೆ ಮಾಡ್ಕೊಳ್ಳುವಾಗ ಮನಸ್ಸಲ್ಲಿ ನೆನೆಸ್ಕೊಂಡು ಹರಕೆನ ಮಾಡ್ಕೊಂಡಿದ್ದು. ನೋಡಿ ಇಲ್ಲಿ ಎಷ್ಟೊಂದು ಕಾರ್ಗಳು, ವೆಹಿಕಲ್ಸ್ ಎಲ್ಲ ನಿಂತಿದೆ. ತುಂಬ ಊರ ಕಡೆಯಿಂದ, ತುಂಬ ದೂರದಿಂದೆಲ್ಲ ಬಂದು ಇಲ್ಲಿ ಹರಕೆಗಳನ್ನ ತೀರಿಸ್ತಾರಂತೆ. ಯಾರಾದರೂ ಚೆಕ್ ಮಾಡಿಲ್ಲ ಅಂದರೆ ಚೆಕ್ ಮಾಡಿ. ಮಂಗಳೂರ್ದು ಕಡೂರು ದುರ್ಗಾದೇವಿ ದೇವಸ್ಥಾನ ಅಂತ ತುಂಬ ಫೇಮಸ್ ಅಲ್ಲಿ. ಇದು ಮೈನ್ ರೋಡಲ್ಲೆಲ್ಲ ಇಲ್ಲ, ಅಂದರೆ ಒಂದು ಜಮೀನು ಅಕ್ಕಪಕ್ಕದಲ್ಲಿ, ಜಮೀನು ಸುತ್ತ ಜಮೀನಿದೆ, ಮಧ್ಯದಲ್ಲಿ ದೇವಸ್ಥಾನ ಇರೋದು. ಯಾವುದೇ ರೀತಿ ಮೇನ್ ರೋಡಲ್ಲಿಲ್ಲ. ಮತ್ತು ಇಲ್ಲೊಂದು ಕಾಲುವೆ ಥರ ನೀರು ಹರಿತಾ ಇದೆ. ಈ ಕಾಲುವೆ ದಾಟ್ಕೊಂಡು ನಾವು ಅಲ್ಲಿಗೆ ಹೋಗ್ಬೇಕು. ಇದಂತೂ ನಂಗೆ ತುಂಬಾ ಅಂದರೆ ತುಂಬ ಇಷ್ಟ ಆಯಿತು, ಕಾಲುವೆ ದಾಟ್ಕೊಂಡು ಹೋಗೋದು. ನೀರೊಳಗಡೆನೇ ನಾವು ಹೋಗಬೇಕು, ಸಖತ್ ಇಷ್ಟ ಆಯಿತು ನನಗಂತೂ. ಹುಷಾರಾಗಿ ಹೋಗ್ಬೇಕು ಒಟ್ಟಿನಲ್ಲಿ ಹೋಗುವಾಗ, ನೀರು ಸ್ವಲ್ಪ ಫೋರ್ಸಾಗಿ ಬರ್ತಾ ಇರುತ್ತೆ. ಚಿಕ್ಕ ಚಿಕ್ಕ ಮಕ್ಕಳನ್ನಂತೂ ನಾವು ಎತ್ಕೊಂಡೇ ಬರಬೇಕು. ಏನಕ್ಕಂದರೆ ನೀರೊಳಗಡೆ ಕಲ್ಲು ಸಖತ್ತು ಸಣ್ಣ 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 ಕಲ್ಲುಗಳೆಲ್ಲ ಇರುತ್ತೆ, ಮಕ್ಕಳಿಗೆ ಚುಚ್ಚೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಆದಷ್ಟು ಮಕ್ಕಳುಗಳನ್ನ, ಚಿಕ್ಕ ಚಿಕ್ಕ ಮಕ್ಕಳುಗಳನ್ನ ಎತ್ಕೊಬೇಕು. ಮತ್ತು ಈ ನೀರಲ್ಲಿ ರಭಸದಲ್ಲಿ ಅವ್ರು ಬರೋಕ್ಕಾಗಲ್ಲ, ಬಿದ್ದುಬಿಡ್ತಾರೆ ನೀರೊಳಗಡೆ. ಅದಕ್ಕೆ ಆದಷ್ಟು ಮಕ್ಕಳುಗಳನ್ನ ಎತ್ಕೊಂಡೇ ಹೋಗ್ಬೇಕಾಗುತ್ತೆ.
ಹುಡುಗ ಸೇಮು ಇವಳು ಪಾಪ ಥರ ಮಲ್ಗಿ ಮಲ್ಗಿ ಪಾಪ ಸೇಮು.
ತಲೆಗುಂಡೆ ಹೆಂಗೆ ಕಾಣಿಸ್ತೈತೆ?
ಸೇಮು ಫೇಸ್ ಕಟ್ಟು. ಅದೊಂದು ಸ್ವಲ್ಪ ಸಣ್ಣ, ಇದೊಂದು ಸ್ವಲ್ಪ ದಪ್ಪ ಅಷ್ಟೇ.
ಹಾಂ, ದೇವಸ್ಥಾನದ ಹತ್ರ ಬಂದ್ವಿ. ಅಲ್ಲಿ ಕಾಲುವೆ ದಾಟಿದ ತಕ್ಷಣವೇ ಮೇಲ್ಗಡೆ ದೇವಸ್ಥಾನ ಇರೋದಿದ್ದು. ಇಲ್ಲೇ ನೋಡಿ, ಇದೇ ಥರ ಮೂರ್ತಿ ದೇವಸ್ಥಾನ ಇಲ್ಲಿ ಇರೋದು, ಶ್ರೀ ದುರ್ಗಾದೇವಿ ದೇವಸ್ಥಾನ. ತುಂಬ ಜನ ರಶ್ ಇದ್ದರು, ಲೈನಲ್ಲಿ ಹೋಗಬೇಕಾಗಿತ್ತು. ಮತ್ತು ಅಲ್ಲಿ ಏನು ಮೊಬೈಲ್ ಯೂಸ್ ಮಾಡೋಂಗಿಲ್ಲ ಅಂತೆಲ್ಲ ಬೋರ್ಡೆಲ್ಲ ಹಾಕಿದ್ರು. ಆದಷ್ಟು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಹೊರ್ಗಡೆಯಿಂದ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ಬಟ್ ಒಳಗಡೆ ಹೋದ್ಮೇಲೆ ಪೂಜೆ ಎಲ್ಲ ಮಾಡಿಸ್ಕೊಂಡಿದ್ದಾದಮೇಲೆ ಅವರೇ ಹೇಳಿದ್ರು, ಏನಾದರೂ ಫೋಟೋಸ್ ಏನಾದರೂ ತೊಗೊಳೋದಿದ್ರೆ, ವೀಡಿಯೋಸ್ ಏನಾದರೂ ಮಾಡೋದಿದ್ರೆ ಮಾಡ್ಕೊಳ್ಳಿ ಅಂತಂದರು. ಅವಾಗ ತುಂಬ ಖುಷಿ ಆಯಿತು. ಸದ್ಯ ಬಂದಿದ್ದಕ್ಕೂ ಸಾರ್ಥಕ ಆಯಿತು, ವೀಡಿಯೋ ಮಾಡ್ಕೊಳ್ಳಿಲ್ಲ ಅಂದರೆ ಏನು ತೋರಿಸಿ ಏನು ಪ್ರಯೋಜನ ಆಗ್ತಿತ್ತು ಅಂತ ಅವಾಗ ಖುಷಿ ಆಯಿತು. ಏನಕ್ಕಂತ ಕೇಳಿದಾಗ, ಅಂದರೆ ಇದೂ ಫೇಮಸ್ ಆಗಬೇಕು, ತುಂಬ ಜನಗಳಿಗೆ ಗೊತ್ತಾಗಬೇಕು, ಇಲ್ಲಿ ದೇವಸ್ಥಾನದ ಮಹಿಮೆ ಏನು, ದೇವಿದು ಏನು ಪವರ್ ಏನು ಅಂತ ಎಲ್ರಿಗೂ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ಅಷ್ಟೇ ಅಂತ ಹೇಳಿದ್ರು. ಅವಾಗ ಖುಷಿ ಆಯಿತು. ಅಂತೂ ಇಂತೂ ಹೆಂಗೋ ದರ್ಶನ ಮಾಡೋಕ್ಕೆ, ವೀಡಿಯೋ ಮಾಡ್ಕೊಳ್ಳೋಕ್ಕೆ ಸಿಕ್ತಲ್ಲ ಅಂತ ಹೆಂಗೋ ಮಾಡಿಕೊಂಡೆ.
ಏನ್ ಪ್ಲೇಟ್ ಕೊಡ್ತಾವ್ರೆ? ಏನಕ್ಕೆ ಪ್ಲೇಟ್ ಕೊಡ್ತಾವ್ರೆ? ಪ್ರಸಾದ ಕೊಡಕ್ಕೆ. ಮತ್ತೆ ಹೋಗೋದು.
ಈ ದುರ್ಗಾದೇವಿ ದೇವಸ್ಥಾನ ತಾಯಿ ತುಂಬ ಪವರ್ಫುಲ್ ಅಂತೆ. ತುಂಬ ಕಡೆಯಿಂದ ಮತ್ತು ದೊಡ್ಡ ದೊಡ್ಡ ಫಿಲಮ್ ಆ್ಯಕ್ಟ್ರೆಸ್ಗಳೆಲ್ಲ ಬಂದು ಹೋಗಿದ್ದಾರೆ ಇಲ್ಲಿ. ಅಷ್ಟು ಪವರ್ಫುಲ್ ಅಂತ ಕೇಳಿದ್ದೀವಿ. ಮತ್ತು ವೀಡಿಯೋಸ್ಗಳೆಲ್ಲ ನೋಡ್ತಿದ್ದೆ ನಾನು, ರೀಲ್ಸ್ಗಳಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೆ. ಬಟ್ ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ತುಂಬ ಖುಷಿ ಆಯಿತು ಇಲ್ಲಿಗೆ ಬಂದಿದ್ದಂತೂ. ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಪೂಜೆ ಮಾಡಿಸ್ಕೊಂಡು ಮತ್ತೆ ಇನ್ನೊಂದು ಏನೋ ಒಂದು ಬೇಡಿಕೆ ಇತ್ತು, ಅದನ್ನು ಕೇಳ್ಕೊಂಡ್ವಿ. ನೆಕ್ಸ್ಟ್ ಟೈಮ್ ಅದು ಈಡೇರಲಿ ಅಂತ. ಇವಾಗ ನಮ್ಮ ಅಣ್ಣ ಮಾಡ್ಕೊಂಡಿದ್ದೆ, ಇವಾಗ ನೆಕ್ಸ್ಟ್ ನಾವು ಮಾಡ್ಕೊಂಡಿದ್ದೀವಿ. ಮತ್ತೆ ಬರಬೇಕು ಅಂತ ಒಂದು ಆಸೆ ಇದೆ, ಅದಕ್ಕೋಸ್ಕರ ಏನೋ ಒಂದು ಇಷ್ಟನ ಕೇಳ್ಕೊಂಡಿದ್ದೀವಿ. ಅದು ಈಡೇರಿದ್ರೆ ಮತ್ತೆ ಬರ್ತೀವಿ ಇಲ್ಲಿಗೆ. ಸ್ವಲ್ಪ ದೂರನೇ ನಮಗೆ, ಆದ್ರೂ ಪರವಾಗಿಲ್ಲ, ಒಳ್ಳೇದಾಗುತ್ತೆ ಅಂದರೆ ಎಷ್ಟು ದೂರ ಆದ್ರೇನು ದೇವಸ್ಥಾನಕ್ಕೆ ಹೋಗೋಕೆ ಅಲ್ವಾ. ಯಾರೆಲ್ಲ ಕಡೂರವರು, ಯಾರೆಲ್ಲ ಮಂಗಳೂರವರು ಈ ವಿಡಿಯೋನ ನೋಡ್ತಿದ್ದೀರಾ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಇಲ್ಲಿ ಪಕ್ಕದಲ್ಲೇ ಅಂದರೆ ನಾವು ದರ್ಶನ ಮುಗಿಸ್ಕೊಂಡು ಬಂದ ತಕ್ಷಣ ಇಲ್ಲಿ ಪಕ್ಕದಲ್ಲೇ ಯಂತ್ರ ಮತ್ತು ಏನು ತಾಯ್ತ ಅಂತೆಲ್ಲ ಹೇಳ್ತೀವಲ್ವ, ಅದನ್ನು ಕೊಡ್ತಾ ಇರ್ತಾರೆ ಇಲ್ಲೇ ಒಬ್ಬರು. ನಾವು ತೊಗೊಬೇಕು ಅಂದರೆ 50 ರೂಪಾಯಿ ಆಗುತ್ತೆ ಒಂದು ಯಂತ್ರಕ್ಕೆ, ತೊಗೋಬೋದು ಅಂದರೆ ತೊಗೋಬೋದು. ಮತ್ತು ಏನು ಯಾರ್ದು ನಾಮ ಮತ್ತು ಕುಂಕುಮ ಎಲ್ಲ ಸಿಗ್ತಾ ಇರುತ್ತೆ, ಬೇಕು ಅಂದರೆ ಹೋಗಿ ಇಸ್ಕೊಬೋದು, ಕೊಡ್ತಾರೆ ಫ್ರೀಯಾಗೇ. ಬಟ್ ಇದಕ್ಕೆ ಯಂತ್ರಕ್ಕೆ ಮಾತ್ರ 50 ರೂಪಾಯಿ ಚಾರ್ಜ್ ಆಗುತ್ತೆ. ತುಂಬ ಪವಾಡಗಳು ನಡೆದಿದೆ ಅಂತ ಎಷ್ಟೋ ಜನಕ್ಕೆ ಕಿವಿ ಕೇಳ್ತಿರ್ಲಿಲ್ಲ, ಅವ್ರಿಗೆಲ್ಲ ಕಿವಿ ಕೇಳಿಸಿದೆ, ಮಾತು ಬರ್ತಿರ್ಲಿಲ್ಲ ಅಂಥವ್ರಿಗೆಲ್ಲ ಮಾತು ಬರ್ತಿದೆ ಅಂತೆಲ್ಲ ಹೇಳ್ತಾಯಿದ್ರು. ಇಲ್ಲಿ ನಾನು ನೋಡಿದೆ ವೀಡಿಯೋಸಲ್ಲಿ. ಮತ್ತು ಇಲ್ಲಿ ಸುಮಾರು ಜನ ಕೇಳಿದ್ದಕ್ಕೆ ಹೌದು ನಿಜ ಅದೆಲ್ಲ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ನೋಡೋಣ, ನಮಗೂ ಇನ್ನೊಂದು ಒಳ್ಳೆ ರೀತಿಲಿ ಒಳ್ಳೇದಾಗಲಿ, ಮತ್ತು ನನಗೂ ಡೆಲಿವರಿಲಿ ಯಾವುದೇ ರೀತಿ ತೊಂದರೆ ಆಗದೆ ನನಗೂ ಡೆಲಿವರಿ ಆಯಿತು, ಮುಂದಕ್ಕೂ ಒಳ್ಳೇದಾಗಲಿ ಅಂತ ದೇವ್ರನ್ನ ಕೇಳಿಕೊಂಡು ಮತ್ತೀಗ ಹೊರಟ್ವಿ. ಅಂದರೆ ಯಾಕಂದರೆ ನಾವು ದೂರ ದೂರಿಂದ ಬಂದಿರೋದ್ರಿಂದ, ಪಿರಿಯಾಪಟ್ಟಣದಿಂದ ಚಿಕ್ಕಮಂಗ್ಳೂರಿಗೆ ಬಂದಿರೋದ್ರಿಂದ ವಾಪಸ್ ನಾವು ಹೋಗೋದಕ್ಕೆ ಲೇಟಾಗುತ್ತೆ, ಮಕ್ಕಳಿದ್ದಾರೆ ಅಂತ ಅಂದ್ಬಿಟ್ಟು ದೇವ್ರ ದರ್ಶನ ಆದ ತಕ್ಷಣ ಇವಾಗ ಮಧ್ಯಾಹ್ನ ಆಗೋಗಿತ್ತು. ಅಂದರೆ ನಾವು ಬಂದಿದ್ದೇ ಲೇಟ್ ಅಲ್ವಾ, ಒಂದು 3 ಗಂಟೆ 4 ಗಂಟೆ ಆಗೋಗಿತ್ತು. ಊಟ ಮಾಡ್ಕೊಂಡು ಹೊರಡೋಣ ಅಂತ ಇವಾಗ ದೇವಸ್ಥಾನದಿಂದ ವಾಪಸ್ ಹೋಗ್ತಾ ಇದ್ದೀವಿ. ಯಾರೆಲ್ಲ ನೀವು ಈ ದೇವಸ್ಥಾನದ ಬಗ್ಗೆ ನೋಡಿದ್ದೀರಾ, ತಿಳ್ಕೊಂಡಿದ್ದೀರಾ, ಆದಷ್ಟು ಕಮೆಂಟ್ ಮಾಡಿ ನೋಡೋಣ, ಯಾರಿಗೆಲ್ಲ ಗೊತ್ತು ಈ ದೇವಸ್ಥಾನದ ಬಗ್ಗೆ ಅಂತ. ನನಗೆ ನೀರು ಅಂದ್ರೇ ಇಷ್ಟ, ನೀರಲ್ಲಿ ಆಟ ಆಡೋದು, ನೀರು ಇರೋಂಥ ಜಾಗಗಳಂದರೆ ತುಂಬ ಇಷ್ಟ. ಅದರಲ್ಲೂ ಈ ಥರ ನೀರಲ್ಲಿ ನಡ್ಕೊಂಡು ದೇವಸ್ಥಾನಕ್ಕೆ ಹೋಗೋದಂದರೆ ಸಖತ್ ಇಷ್ಟ ಆಯಿತು ನನಗೆ. ಇದಂತೂ ಈ ಜಾಗನೂ ತುಂಬ ಇಷ್ಟ ಆಯಿತು. ಏನೋ ಒಂಥರ ಎಲ್ಲ ಜಮೀನು ಇರೋವಂಥ ಜಾಗದಲ್ಲಿ ಮಧ್ಯದಲ್ಲಿ ಈ ದೇವಸ್ಥಾನ ಮೂಡಿರೋವಂಥದ್ದು, ಇದು ದೇವಿ ಮೂಡಿರೋವಂಥದ್ದು ನಂಗೆ ಸಖತ್ ಇಷ್ಟ ಆಯಿತು. ಯಾರಾದರೂ ಬಂದಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಇಲ್ಲಿಗೆ ಬಂದು ವಿಸಿಟ್ ಕೊಟ್ಟು ನಿಮ್ದು ಏನೇ ಇಷ್ಟಾರ್ಥಗಳಿದ್ರು ಅದು ಈಡೇರಿಸ್ಕೊಳ್ಳಿ, ಈಡೇರುತ್ತೆ ಅಂತ ಹೇಳ್ತೀನಿ. ನಮಗೂ ಒಳ್ಳೇದಾಗಿದೆ, ನಿಮಗೂ ಒಳ್ಳೇದಾಗುತ್ತೆ. ಮತ್ತು ಇಲ್ಲಿ ಹರಿಯೋ ನೀರು ಪಕ್ಕ ಏನಂತಾರೆ, ಕಲ್ಲುಗಳನ್ನ ಕಟ್ಟಿದ್ರೆ ನಾವು ಏನು ಆಸೆ ಇಟ್ಕೊಂಡಿರ್ತೀವಿ ಮನೆ ಕಟ್ಟಬೇಕು ಅಂತ ಏನಾದರೂ ಆಸೆ ಇದ್ದರೆ ಆ ಕಲ್ಲುಗಳನ್ನ ಕಟ್ಟಿದ್ರೆ ಒಂದು ಐದು ಕಲ್ಲು ಮತ್ತು 9 ಕಲ್ಲು ಈ ಥರ ಕಟ್ಟಿದ್ರೆ, ಜೋಡಿಸಿದ್ರೆ ಅದು ಈಡೇರುತ್ತೆ ಬೇಗ ಅಂತ ಹೇಳ್ತಾರೆ. ಅದಕ್ಕೆ ನಾನು ಕಟ್ಟಿದೆ. ತುಂಬ ಜನ ಕಟ್ಟಿದ್ರು, ಅದಕ್ಕೆ ನಾವೂ ಕಟ್ಟಿದ್ವಿ.
ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಕಡೂರಿಗೇ ವಾಪಸ್ ಬಂದ್ವಿ ನಾವು. ಇವಾಗ ನೆಕ್ಸ್ಟು ಊಟ ಮಾಡಬೇಕು, ಟೈಮಾಗಿ ಹೋಗಿದೆ, ತುಂಬ ಹೊಟ್ಟೆ ಹಸಿತಾಯಿತು. ಊಟ ಮಾಡ್ಕೊಂಡಿದ್ದಾದ್ಮೇಲೆ ಇದು ನಾನ್ ವೆಜ್ ದೇವರಾಗಿರೋದ್ರಿಂದ ಅಲ್ಲಿ ಕೋಳಿ ಇದನ್ನೆಲ್ಲ ಕುಯ್ತಾಯಿದ್ರು. ನಾನ್ ವೆಜ್ ದೇವರಾಗಿರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ ಅಂತ ನಾವು ನಾನ್ ವೆಜ್ ಹೋಟ್ಲಿಗೆ ಹೋದ್ವಿ. ಊಟ ಮಾಡಿಕೊಂಡು ಮನೆಗೆ ಹೊರಟ್ವಿ. ನಾನು ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟಯರ್ಡಾಗಿ ಹೋಗಿತ್ತು, ವಾಪಸ್ ಹೋಗಬೇಕು ಇವಾಗ, ನಿದ್ದೆನೂ ಇಲ್ಲ, ಅದಕ್ಕೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಅದಕ್ಕೆ ಈ ವ್ಲಾಗ್ನ ಇಲ್ಲೇ ಮಧ್ಯದಲ್ಲಿ ನಾನು ಸ್ಟಾಪ್ನ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರಾದರೂ ಹೊಸ್ದಾಗಿ ಈ ವಿಡಿಯೋನ ನೋಡ್ತಾ ಇದ್ದರೆ, ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ನಾನು ಕೇಳ್ಕೊತೀನಿ. ಇಷ್ಟೊತ್ತು ಯಾರೆಲ್ಲ ನನ್ನ ವೀಡಿಯೋನ ನೋಡಿದರೆ ಎಲ್ರಿಗೂ ತುಂಬ thank you. ಮತ್ತು ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you.